ಗುರುಭ್ಯೋ ನಮಃ. ನಾನು ನಿಮ್ಮ ಜನಾರ್ದನಾಚಾರ್ಯ ಜ್ಯೋತಿಷ್ಯರು. ಇವತ್ತು ನಾನು ವೃಷಭ ರಾಶಿಯ ಆಗಸ್ಟ್ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ವೃಷಭ ರಾಶಿಯ ರಾಶ್ಯಾಧಿಪತಿ ಬಂದ್ಬಿಟ್ಟು ಶುಕ್ರ. ಈ ವೃಷಭ ರಾಶಿಯವರು ಅಂತಂದರೆ ಒಂದು ಸ್ಥಿರವಾದ ವ್ಯಕ್ತಿತ್ವ ಹೊಂದಿದಂತಹ ವ್ಯಕ್ತಿಗಳು. ಈಗ ಈ ಮಾಸ ಭವಿಷ್ಯದ ಕಡೆಗೆ ನೋಡೋಣ. ಈ ಮಾಸದಲ್ಲಿ ಗುರು ಸ್ವಲ್ಪ ವಕ್ರಿಯಾದರೂ ಕೂಡ ಒಳ್ಳೆಯ ಫಲ ನೀಡ್ತಾನೆ. ಯಾವಾಗಲೂ ಗುರುವಿನಿಂದ ಯಾವುದೇ ಒಂದು ತೊಂದರೆಗಳು ತಾಪತ್ರಯಗಳು ಉಂಟಾಗೋದಿಲ್ಲ. ಗುರುವಿಂದ ಒಳ್ಳೆಯದೇ ಆಗ್ತದೆ. ಈ ತೊಂದರೆಗಳು ಅಂತ ಬಂದರೆ ಒಂದು ಸ್ವಲ್ಪ ತಿರುಗಾಟ ಜಾಸ್ತಿ ಆಗ್ತದೆ ನಿಮಗೆ. ಈ ಕೆಲಸದ ವಿಷಯವಾಗಿರಲಿ ಅಥವಾ ನಿಮ್ಮ ಕೌಟುಂಬಿಕ ವಿಚಾರದಲ್ಲಿ ಒಂದು ಸ್ವಲ್ಪ ತಿರುಗಾಟ ಜಾಸ್ತಿ ಇರ್ತದೆ. ಕೋರ್ಟು ಕಚೇರಿ ಅಂತಂದರೆ ನಿಮ್ದು ಹಳೇದು ಯಾವುದಾದ್ರೂ ಕೇಸ್ಗಳಿದ್ದಿದ್ದಾದರೆ ಅಥವಾ ನಿಮ್ಮದು ಆಫೀಸ್ ಕೇಸ್ಗಳು ಇದ್ದರೂ ಕೂಡ ನೀವು ಅದನ್ನು ಪ್ರಾತಿನಿಧ್ಯ ವಹಿಸಬೇಕಾಗ್ತದೆ. ಅಂಥ ಒಂದು ಕೋರ್ಟು ಕಚೇರಿಗಳ ವಿಚಾರವಾಗಿ ಒಂದು ತಿರುಗಾಟ ಇರ್ತದೆ ನಿಮಗೆ. ಆಸ್ತಿ ವಿಷಯದಲ್ಲಿ ಕೊಂಚ ಗಲಿಬಿಲಿ. ಆಸ್ತಿ ವಿಚಾರ ಅಂತಂದರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಇರ್ಬೋದು. ಈ ಪಿತ್ರಾರ್ಜಿತ ಆಸ್ತಿ ಅಂತಂದಮೇಲೆ ಕೋರ್ಟು ಕಚೇರಿ ಸಾಮಾನ್ಯವಾಗಿ ಇದ್ದೇ ಇರ್ತದೆ. ಅದು ಅಣ್ಣ ತಮ್ಮಂದಿರ ಮಧ್ಯೆ ಇರ್ಬೋದು, ತಾಯಿಯ ತವರು ಮನೆಯ ಕಡೆ ಆಸ್ತಿ ಆದರೆ ಮಾವಂದಿರಿಗೆ ನಿಮಗೆ ಇರುವಂಥದ್ದು ಅದು ಸರ್ವೇ ಸಾಮಾನ್ಯವಾಗಿರ್ತದೆ. ಸ್ವಲ್ಪ ಜೀವನದಲ್ಲಿ ಏರುಪೇರು ಈ ಮಾಸದಲ್ಲಿ ಇರ್ತದೆ, ಆದರೆ ಅಷ್ಟೊಂದು ಏನೂ ಇಲ್ಲ. ಒಂದು 100ಕ್ಕೆ 5% ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರ ಬಿಟ್ಟರೆ ಮಿಕ್ಕಿದ್ದೆಲ್ಲ ಬಂದುಬಿಟ್ಟು ವೈಭವೀಯುತವಾದಂತಹ ಜೀವನ ಈ ಮಾಸದಲ್ಲಿ ಈ ವೃಷಭ ರಾಶಿಯವರಿಗೆ ಇದೆ. ಏನೂ ಭಯ ಬೀಳುವಂಥದ್ದು ಏನೂ ಇಲ್ಲ. ನೀವು ಗ್ಯಾರಂಟಿ ಶುರುಟಿ ಅಂತಂದರೆ ಯಾವುದೇ ಒಂದು ವ್ಯಕ್ತಿಗೆ ಒಂದು ಹಣಕಾಸಿನ ವಿಚಾರದಲ್ಲಿ ನೀವು ಹೋಗ್ಬಿಟ್ಟು ಜಾಮೀನು ಕೊಡುವಂಥದ್ದು ಅಥವಾ ಒಂದು ಕೋರ್ಟು ಕಚೇರಿಯ ವ್ಯಾಜ್ಯಗಳಲ್ಲಿ ಹೋಗಿ ನೀವು ಜಾಮೀನು ಕೊಡುವಂಥದ್ದು, ಇದನ್ನು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ. ಈ ವೃಷಭ ರಾಶಿಯವರು ಏನಂತಂದರೆ ಯಾರಿಗನ್ನೂ ಕೂಡ ನೋವು ಕೊಡುವಂಥ ವ್ಯಕ್ತಿಗಳಲ್ಲ, ಸೌಮ್ಯ ಸ್ವಭಾವದವರು. ಯಾರಿಗೂ ಯಾವುದೇ ವಿಚಾರವಾಗಿಯೂ ಇಲ್ಲ ಅಂತ ಹೇಳಲಿಕ್ಕೆ ಇವರು ಮನಸ್ಸು ಒಪ್ಪೋದಿಲ್ಲ ಇವ್ರದ್ದು. ಅದಕ್ಕೆ ಯಾರೇ ಒಂದು ಹೇಳಿದರೂ ಕೂಡ ಇವ್ರಿಗೊಂದು ಹೆಲ್ಪ್ ಮಾಡೋಣ ಹೇಳುವಂಥ ಒಂದು ಮನಸ್ಸಿನಲ್ಲಿ ಹೋಗಿ ಇಂಥ ಸೈನ್ಗಳು ಹಾಕ್ಕೊಂಡು ಕೂತ್ಕೊಂಡ್ರೆ ನಾಳೆಯ ದಿನ ನಿಮಗೆ ಇದು ಕೇಡುಂಟಾಗ್ಬೋದು. ಅದಕ್ಕೆ ಈ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಸೈನ್ ವಿಚಾರವಾಗಿ ಸ್ವಲ್ಪ ದೂರ ಇರಿ, ಈ ಜಾಮೀನು ನೀಡುವಂಥದ್ದು. ಈ ಮಾಸದಲ್ಲಿ ಸೂರ್ಯ ಯೋಗಕಾರಕನಾಗಿರ್ತಾನೆ. ಅದು 26ನೇ ತಾರೀಕುವರೆಗೆ ಮಾತ್ರ. 26ನೇ ತಾರೀಕಿನವರೆಗೆ ಈ ಗುರುಮಂಗಲ ಯೋಗ ಇರೋದ್ರಿಂದ ನಿಮಗೆ ಒಂದು ಒಳ್ಳೆಯ ಲಾಭ, ಒಳ್ಳೆಯ ಪ್ರತಿಫಲಗಳು ದೊರಕುವಂಥದ್ದು. ಹಾಗಾಗಿ ಏನೇ ಕೆಲಸ ಮಾಡೋದಿದ್ದರೂ ಕೂಡ ದೊಡ್ಡ ದೊಡ್ಡ ಕೆಲಸಗಳಿರ್ತಾವಲ್ಲ, ನಿಮ್ಮದು ಏನೋ ಒಂದು ಕನಸಿಟ್ಕೊಂಡಿರುವಂಥದ್ದು 26ರ ಒಳಗಡೆ ಮುಗಿಸುವಂಥದ್ದು ಇಟ್ಕೊಳ್ಳಿ. ಯಾಕಂತಂದರೆ ಮತ್ತೆ ಮುಂದೆ ಮುಂದೆ ಹೋಗ್ತಾ ಇದ್ದಂಗೆ ಈ ಕೆಲವೊಂದು ವಿಘ್ನ ಆತಂಕಗಳು ಬರ್ಬೋದು. ಶನಿ ನವಮ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೆ ಒಳ್ಳೆಯ ಫಲಗಳೇ ಸಿಗ್ತದೆ ಬಿಟ್ಟರೆ ಶನಿಯಿಂದ ಯಾವುದೇ ರೀತಿಯಾದಂಥ ಒಂದು ತೊಂದರೆ ತಾಪತ್ರಯಗಳು ಇಲ್ಲ ನಿಮಗೆ. ಹಾಗಾಗಿ ಧೈರ್ಯವಾಗಿ ಇರಬಹುದು. ಶುಕ್ರ ಶತ್ರುವಿನ ಸ್ಥಾನದಲ್ಲಿರೋದ್ರಿಂದ ಅಷ್ಟೊಂದೇನು ಹೇಳುವಂಥದ್ದು ಲಾಭ ಇಲ್ಲ. ಸ್ವಲ್ಪ ಸ್ಕಿನ್ ಅಲರ್ಜಿ, ಹಾಗೆ ಸ್ಕಿನ್ನಿಗೆ ಬಂದುಬಿಟ್ಟು ತುರ್ಕೆ ಉಂಟಾಗುವಂಥದ್ದು, ಈ ಪಿಗ್ಮೆಂಟೇಷನು, ಇಂಥ ಸಮಸ್ಯೆಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಕಾಡ್ಬೋದು. ಗ್ರಹಗಳ ಸ್ಥಾನ ಪಲ್ಲಟನದಿಂದ ಈ ಸ್ವಲ್ಪ ಕಿರಿಕಿರಿ ಈ ವಿದ್ಯಾರ್ಥಿಗಳಿಗೆ ಉಂಟಾಗ್ತದೆ. ಈ ವೃಷಭ ರಾಶಿಯವರ ವಿಶೇಷ ಗುಣಗಳು ಹೇಳಬೇಕು ನಾನು ಈ ಮಧ್ಯದಲ್ಲಿ ನಿಮಗೆ. ಒಳ್ಳೆ ಚತುರರಾಗಿರ್ತಾರೆ ಇವರು, ಭಾಗ್ಯವಂತರೂ ಕೂಡ ಅದೃಷ್ಟವಂತರೂ ಕೂಡ ಆಗಿರ್ತಾರೆ. ಸುಖ ಹೆಚ್ಚಾಗುವಂಥದ್ದು, ಸುಖ ಹೆಚ್ಚಾದರೆ ಮನುಷ್ಯನಿಗೆ ಒಂದು ನೆಮ್ಮದಿ ಸಿಗ್ತದೆ, ಒಂದು ಪೀಸ್ ಆಫ್ ಮೈಂಡಲ್ಲಿ ತಾವು ಅಂದುಕೊಂಡಿರುವಂಥ ಕೆಲಸಗಳನ್ನು ಮಾಡಬಹುದು. ಇನ್ನೊಂದು, ಈ ರಾಶಿಯವರು ಯಾರಿಗೂ ಕೂಡ ಒಂದು ಅನ್ಯತಾ ಭಾವನೆಯಿಂದ ನೋಡಿ ಅವ್ರಿಗೆ ಮೋಸ ಮಾಡುವಂಥದ್ದು, ಕೆಡಕನ್ನು ಉಂಟು ಮಾಡುವಂಥದ್ದು ಈ ರಾಶಿ ವ್ಯಕ್ತಿಗಳಿಗಿಲ್ಲ. ಅದು ಗಂಡಾಗಿರಲಿ, ಹೆಣ್ಣಾಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ಯಾರಿಗೂ ಕೂಡ ಅಂಥ ಮನೋಧರ್ಮ ಹೊಂದಿದಂತಹ ವ್ಯಕ್ತಿಗಳು ಇವರಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂತಹ ವ್ಯಕ್ತಿಗಳಿವರು. ವಾಹನ ಯೋಗ ಇದೆ ನಿಮಗೆ, ವಾಹನ ಖರೀದಿ ಮಾಡಬಹುದು, ವಾಹನ ಒಳ್ಳೊಳ್ಳೆ ಹೊಸ ಹೊಸ ವಾಹನಗಳನ್ನು ಪರ್ಚೇಸ್ ಮಾಡಬಹುದು. ಮಂತ್ರಶಾಸ್ತ್ರದಲ್ಲಿ ತುಂಬ ಆಸಕ್ತಿ ಹೊಂತೀರಾ. ಈ ಮಂತ್ರ ಪಠನೆ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಕೆಲವೊಂದು ಸ್ತೋತ್ರಗಳನ್ನು ಪಠನೆ ಮಾಡೋದರಲ್ಲಿ ನಿಮಗೆ ತುಂಬ ಆಸಕ್ತಿಗಳು ಈ ಮಂತಲ್ಲಿ ಬರುವಂಥದ್ದು. ಈ ಶುಭ ಫಲಗಳು ಅಂತಂದರೆ ಭೂಮಿ ಖರೀದಿ ಮಾಡುವಂತಹ ಯೋಗ ತುಂಬಾ ಇದೆ ನೋಡಿ ಈ ತಿಂಗಳಲ್ಲಿ. ಭೂಮಿ ತಾವು ನೋಡಿ ಒಳ್ಳೆಯ ಜಮೀನಿದ್ದರೆ ಖರೀದಿ ಮಾಡ್ಬೋದು. ಈ ಪ್ರಾಪರ್ಟಿ ವಿಚಾರದಲ್ಲಿ ಧೈರ್ಯವಾಗಿ ನೀವು ಖರೀದಿ ಮಾಡುವಂಥದ್ದು. ಸಾಲ ಬಾಧೆ ಕಡಿಮೆ ಆಗ್ತದೆ ಈ ತಿಂಗಳಲ್ಲಿ, ಸಾಲ ಬಾಧೆ ಕಡಿಮೆ ಆಗ್ತದೆ. ಪ್ರಯಾಣದಲ್ಲಿ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಹಾಗೆ ನಿಮಗೆ ಪ್ರಯಾಣವೂ ಕೂಡ ಇದೆ ಈ ಮಾಸದಲ್ಲಿ. ಆಫೀಸ್ ವಿಷಯದಲ್ಲಿ ಇರ್ಬೋದು, ಅಥವಾ ನೀವು ಯಾವುದೇ ಒಂದು ರಿಲೇಟಿವ್ ಮನೆಗೆ ಹೋಗುವಂಥದ್ದಾಗಿರಲಿ, ಅಥವಾ ಕೆಲವೊಂದು ದೇವಸ್ಥಾನಗಳಿಗೆ ದರ್ಶನ ಮಾಡಲಿಕ್ಕೆ ಹೋಗುವಂಥದ್ದೆಲ್ಲ ತಿರುಗಾಟದಲ್ಲೇ ಬರೋದರಿಂದ ತಿರುಗಾಟದ ಭಾಗ್ಯ ಅತಿಯಾಗಿದೆ. ಮಕ್ಕಳಿಂದ ಒಂದು ಶುಭ ಸುದ್ದಿ ಬರುವಂಥದ್ದು, ಅಂದರೆ ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ಸುದ್ದಿ ಬರುವಂಥದ್ದು, ಒಂದು ಪರೀಕ್ಷೆಯಲ್ಲಿ ಪಾಸಾಗಿರುವಂಥದ್ದು, ಅಥವಾ ಯಾವುದೇ ಒಂದು ಜಾಬ್ ಸಿಗುವಂಥದ್ದು. ಮಕ್ಕಳ ಮೇಲೆ ಏನೋ ಒಂದು ಕನಸು ಕಟ್ಕೊಂಡಿರ್ತೀರ, ಆ ಕನಸು ನನಸಾಗುವಂಥದ್ದು ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ನೋಡಲಿಕ್ಕೆ ಸಿಗ್ತದೆ. ಹಾಗೆ ಚಿಕ್ಕ ಪುಟ್ಟ ವ್ಯಾಪಾರಸ್ಥರು ಅಂದರೆ ಈ ಅಂಗಡಿ, ದಿನಸಿ ಅಂಗಡಿಗಳಾಗಿರಲಿ, ತರಕಾರಿ ಅಂಗಡಿಗಳಾಗಿರಲಿ, ಇನ್ನಿತರ ಯಾವುದೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೂ ಕೂಡ ಒಳ್ಳೆಯ ಶುಭ ಫಲ ಇದೆ. ಗೃಹಿಣಿಯರಿಗೆ ಉತ್ತಮವಾದಂತಹ ಫಲ. ಅಂದರೆ ಗೃಹಿಣಿಯರು ಅಂತಂದರೆ ಅವರಿಗೊಂದು ಈ ಶಾಪಿಂಗ್ ಮಾಡುವಂಥ ಭಾಗ್ಯ ಇರ್ಬೋದು. ಕೆಲವೊಂದು ಮನೆಯಿಂದನೇ ಕೆಲವೊಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಆಗಿರಲಿ, ಅಥವಾ ಕೆಲವೊಂದು ಹೋಮ್ ಪ್ರಾಡಕ್ಟ್ಗಳನ್ನು ರೆಡಿ ಮಾಡಿ ಸೇಲ್ ಮಾಡುವಂಥ ಈ ಹೌಸ್ ವೈಫ್ಗಳು ಇರ್ತಾರೆ, ಅವರಿಗೆಲ್ಲ ಈ ಮಾಸ ಅತ್ಯುತ್ತಮವಾಗಿರುವ ಇದೆ. ವೃಷಭ ರಾಶಿಯವರ ಇನ್ನೊಂದು ವಿಶೇಷ ಗುಣ ಅಂತಂದರೆ, ಯಾವುದೇ ಒಂದು ವ್ಯಕ್ತಿಗೆ ನೋಡಿದ ಕೂಡಲೇ ಅವ್ರ ಮೇಲೆ ದಯೆ ತೋರಿಸುವಂಥದ್ದು. ವಿಶೇಷವಾಗಿ ಇವರು ಕರುಣಾಮಯಿಗಳು. ಯಾರೋ ಒಬ್ಬರು ನನ್ನ ಕೈಯಲ್ಲಿ ಇದನ್ನು ಸಾಧ್ಯ ಇಲ್ಲ, ನನ್ನ ಹತ್ರ ಆಗ್ತಾಯಿಲ್ಲ ಅಂದಾಗ ಇವರು ಹೋಗಿ ಅವರ ನೆರವಿಗೆ ನಿಂತ್ಕೊಳ್ಳುವಂಥದ್ದು ಈ ವೃಷಭ ರಾಶಿಯವರ ಒಂದು ಗುಣಧರ್ಮ. ಸಹಾಯಹಸ್ತ ಚಾಚುವಂಥವ್ರು, ಹೃದಯವಂತವರು ಇವರು. ಅಯ್ಯೋ ಅಂತ ಒಂದು ಕಣ್ಣ ನೀರು ಹನಿನ ಇವ್ರ ಮುಂದೆ ಯಾರಾದರೂ ಬಂದು ಸುರಿಸ್ಬಿಟ್ರೆ ಇವರ ಹೃದಯ ಬಂದುಬಿಟ್ಟು ಕರ್ಗ ನೀರಾಗಿ ಹೋಗ್ತದೆ. ಅಷ್ಟೊಂದು ಒಳ್ಳೆಯ ವ್ಯಕ್ತಿತ್ವ ಹೊಂದಿರುವಂಥವ್ರು ಇವರು. ಬಡವರ ಪಾಲಿನ ಬಂಧುಗಳು. ಬಡವನ ಪಾಲಿನ ಬಂಧುಗಳು ಹೇಗಾಗ್ತಾರೆ ಅಂತಂದರೆ, ಒಂದು ರಾಜಕೀಯ ವ್ಯಕ್ತಿಗಳಾಗಿದ್ದಿದ್ದರೆ ಅವ್ರಿಗೆ ಸಹಾಯ ಮಾಡುವಂಥದ್ದು, ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ಅವ್ರ ಕಚೇರಿಯಲ್ಲಿ ಕೆಲಸ ಮಾಡುವಂಥವೆಲ್ಲ ಅವ್ರ ಎಂಪ್ಲಾಯ್ಗಳಾಗಿದ್ದರೆ ಅವ್ರಿಗೆ ಒಂದು ಹಸ್ತ ಚಾಚುವಂಥದ್ದು, ಅಥವಾ ನಿಮ್ಮ ಮನೆ ಕೆಲಸದವರಿದ್ದರೆ ಅವ್ರಿಗೊಂದು ನೀವು ಹೆಲ್ಪ್ ಮಾಡುವಂಥದ್ದು. ಇನ್ನೊಂದು ನಿಮಗೆ ಆಸಕ್ತಿದಾಯಕವಾದಂಥ ವಿಷಯ ಈ ಮಾಸದಲ್ಲಿ ಕಾದಿದೆ. ಆದರೆ ಅಷ್ಟೇ ಜಾಗರೂಕತೆಯಿಂದ ತಾವಿರಬೇಕು. ನಿಮಗೆ ಯಾರು ಜಾಸ್ತಿ ಆಗಬರೋದಿಲ್ವೋ ಅಂತಹ ವ್ಯಕ್ತಿಗಳ ಜೊತೆಗೆ ನೀವು ಇರಬೇಕಾಗಿರುವಂಥ ಪರಿಸ್ಥಿತಿ ಈ ಮಾಸದಲ್ಲಿ ಬರ್ಬೋದು. ಅದು ಆಫೀಸ್ ಆಗಿರಲಿ, ಅಥವಾ ಕೆಲವೊಂದು ನಿಮ್ಮ ಬಿಸ್ನೆಸ್ ಪ್ಲೇಸ್ಗಳಲ್ಲಾಗಿರಲಿ, ಅಥವಾ ಯಾವುದೇ ಒಂದು ನಿಮ್ಮ ವ್ಯವಹಾರಗಳಲ್ಲಾಗಿರಲಿ, ನಿಮ್ಮ ಜೊತೆಗೆ ಆಗಿ ಬರೋದಿಲ್ವಲ್ಲ ಅಂಥ ವ್ಯಕ್ತಿಗಳ ಜೊತೆಗೆ ನೀವು ವ್ಯವಹಾರ ಮಾಡುವಂಥದ್ದು. ಅದಕ್ಕೇ ಅಂಥವರ ಸಹವಾಸದಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಅದು ಕೆಲವೊಂದು ಸಾರಿ ಇಂಥ ಘಟನೆಗಳು ಒದಗಿ ಬರ್ತದೆ. ಒಂದು ಮಾನವ ಅಂತಂದ ಮೇಲೆ ಮನುಷ್ಯನಿಗೆ ಇಂಥ ಘಟನೆಗಳು ಒದಗಿ ಬರುವಂಥದ್ದು. ನನಗೆ ಅವನಿಗೆ ಕಂಡ್ರೆ ಆಗೋದೇ ಇಲ್ಲ, ಆದರೆ ವಿಧಿ ಇಲ್ಲ, ಅವನ ಜೊತೆಗೆ ನನಗೆ ಕೆಲಸ ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಬಂದುಬಿಟ್ಟು ತುಂಬ ಕಡೆಗೆ ಕಂಡುಬರುವಂಥದ್ದು. ಅದಕ್ಕೇ ನಿಮಗೂ ಕೂಡ ಇದೇ ಪರಿಸ್ಥಿತಿ ಈ ತಿಂಗಳಲ್ಲಿ ಕಾದಿದೆ. ಅದಕ್ಕೇ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಅದು ಹೇಗೆ ಆಗ್ತದೆ ಅಂತಂದರೆ ಬಿಸಿ ತುಪ್ಪ ಇದ್ದಂಗೆ ಆಗ್ತದೆ ನಿಮಗೆ. ಬಿಸಿ ತುಪ್ಪ ಏನು ಬಾಯಲ್ಲಿ ಹಾಕ್ಕೊಂಬಿಟ್ರೆ ಒಂದು ಕಡೆಗೆ ಉಗುಳಿದ್ರೆ ದಂಡ, ನುಂಗಿದರೆ ಸುಟ್ಟೋಗ್ಬಿಡ್ತದೆ. ಆ ಥರ ಪರಿಸ್ಥಿತಿ ಒದಗಿ ಬರಬಹುದು. ಅದಕ್ಕೆ ಸ್ವಲ್ಪ ಜೋಪಾನವಾಗಿರಿ. ಹಿಂದ್ಗಡೆಯಿಂದ ಚೂರಿ ಹಾಕೋರು, ಹಿಂದ್ಗಡೆಯಿಂದ ಚೂರಿ ಹಾಕೋರು ಯಾರು ಅಂದ್ಕೊಂಡು ನಿಮ್ಮ ನಿಮ್ಮ ಜೀವನದಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ. ಅಂಥವರ ಜೊತೆ ವ್ಯವಹಾರ ನಡೆಸುವಂಥದ್ದು ಯೋಗ ಈ ಮಾಸದಲ್ಲಿದೆ. ಅದಕ್ಕೇ ಹಿತಶತ್ರುಗಳು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಅವರು ಹಿತವಾಗೇ ಚೂರಿ ಹಾಕುವರು. ಅವರು ಮಾಡುವಂಥದ್ದು ಯಾವುದೇ ಒಂದು ಕೆಟ್ಟ ಕೆಲಸಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೇ ಅವ್ರ ಜೊತೆ ಸ್ವಲ್ಪ ಹುಷಾರಾಗಿ ನೀವು ವ್ಯವಹಾರವನ್ನು ಮಾಡಿ. ಮುಂದೆ ನೋಡ್ತಾ ಹೋಗೋದಿದ್ದರೆ ಮಾನಸಿಕ ಚಿಂತೆಗಳು.
ಮತ್ತು ಚಿಂತನೆಗಳು. ಈ ಮನುಷ್ಯನಿಗೆ ಚಿಂತೆ ಯಾವತ್ತೂ ಒಳ್ಳೆಯದಲ್ಲ. ಇದು ಮಾನಸಿಕವಾಗಿ ನಿಮ್ಮನ್ನು ಕುಗ್ಗಿಸ್ತದೆ, ಹಿಗ್ಗಿಸೋದಿಲ್ಲ, ಕುಗ್ಗಿಸ್ಬಿಡ್ತದೆ. ಹಾಗಂತ ಚಿಂತನೆಗಳು ನಿಮ್ಮನ್ನು ಹಿಗ್ಗಿಸ್ತದೆ. ಹೊಸ ಹೊಸ ಈ ಚಿಂತನೆ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಒಂದು ಶಾರೀರಿಕವಾಗಿಯೂ ಕೂಡ ನಿಮಗೆ ಒಂದು ಗಟ್ಟಿಮುಟ್ಟಾದ ವ್ಯಕ್ತಿತ್ವವನ್ನು ಈ ಚಿಂತನೆ ಕೊಡ್ತದೆ. ಅದೇ ಚಿಂತೆ ಮಾಡಿದ್ದೇ ಹೌದಾದರೆ ನೀವು ನಿಮ್ಮ ದೇಹನ ಕುಗ್ಗಿಸ್ತದೆ ಅಥವಾ ನಿಮ್ಮದು ಒಂದು ಮಾನಸಿಕ ಆರೋಗ್ಯನ ಕುಗ್ಗಿಸ್ತದೆ. ಅದಕ್ಕೆ ಚಿಂತೆ ಬೇಡ, ಚಿಂತನೆ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ದುಡುಕಿನ ನಿರ್ಧಾರ ಬೇಡ. ಕೆಲವೊಬ್ಬರು ನನಗದು ಬೇಕು ಅಂದರೆ ಬೇಕೇ ಬೇಕು, ನಾನು ಅದನ್ನು ಮಾಡಬೇಕು ಅಂದರೆ ಮಾಡಲೇಬೇಕು ಹೇಳುವಂಥ ಕೆಲವೊಂದು ಮೊಂಡುತನದ ಧೈರ್ಯದಲ್ಲಿ ಇರ್ತಾರೆ. ಈ ಅಂತಹ ಮೊಂಡುತನದ ಧೈರ್ಯ ಬೇಡ ಈ ಮಾಸದಲ್ಲಿ. ದುಡುಕಿನ ನಿರ್ಧಾರ ಬೇಡ. ಏನೇ ನೀವು ಮಾಡೋದಿದ್ರೂ ಕೂಡ ಕೂತ್ಕೊಂಡು, ತಾಳ್ಮೆಯಿಂದ ಕೂತ್ಕೊಂಡು ಆಲೋಚನೆ ಮಾಡಿ ಅದಕ್ಕೆ ಒಂದು ಒಳ್ಳೆಯ ನಿರ್ಧಾರನೇ ತಗೊಳ್ಳಿ. ಕೆಲವೊಂದು ತಪ್ಪಿನಿಂದ ತೊಂದರೆ ಅನುಭವಿಸುವಂತಹ ಅವಕಾಶಗಳು ಈ ಮಾಸದಲ್ಲಿದೆ. ಅದಕ್ಕೇನೆ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ತಪ್ಪು ಆಗದೇ ಇರೋ ಥರ ನೋಡಿಕೊಂಡ್ರೆ ತುಂಬ ಒಳ್ಳೆಯದು. ತಂದೆ ತಾಯಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗ್ತದೆ. ಅದಕ್ಕೇ ಸ್ವಲ್ಪ ಜಾಗರೂಕತೆಯಿಂದ ತಾವು ನೋಡಿಕೊಂಡ್ರೆ ಒಳ್ಳೆಯದು. ಈ ವಿವಾಹ ವಿಚಾರಕ್ಕೆ ಬಂದರೆ ವಿವಾಹಕ್ಕೆ ಅನುಕೂಲವಾಗುವಂಥ ಎಲ್ಲ ಲಕ್ಷಣಗಳು ಇದೆ. ಒಂದು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಈ ಕೆಲವೊಬ್ಬರಿಗೆ ಡೈವರ್ಸ್ ಆಗಿರ್ತದೆ. ಆ ಡೈವರ್ಸ್ ಆದಂಥ ವ್ಯಕ್ತಿಗಳಿಗೆ ಅಥವಾ ಒಂದು ಮದುವೆನೇ ಇನ್ನೂ ಮದುವೆ ಆಗದೇ ಇರುವಂಥ ವ್ಯಕ್ತಿಗಳಿಗೆ ವಿವಾಹದ ಯೋಗ ಇದೆ. ಡೈವರ್ಸ್ ಅಂತಂದರೆ ನಾನು ಹೇಳಿದ್ದು ಅದು ಗಂಡಾಗಿರಲಿ ಅಥವಾ ಹೆಣ್ಣಾಗಿರಲಿ, ಅವರಿಗೂ ಕೂಡ ವಿವಾಹದ ಒಂದು ಅನುಕೂಲ ಈ ಮಾಸದಲ್ಲಿದೆ. ಅದರಲ್ಲೂ ಶ್ರಾವಣ ಮಾಸ ಆಗಿರೋದ್ರಿಂದ ಒಳ್ಳೆಯ ಫಲವನ್ನೇ ಕೊಡುವಂಥದ್ದು ವಿವಾಹ ವಿಚಾರದಲ್ಲಿ. ದೈವಾನುಗ್ರಹ ಮತ್ತು ಕುಜನ ಅನುಗ್ರಹದಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾದಂಥ ಒಂದು ಪ್ರತಿಫಲ ಸಿಗಲಿದೆ. ಗಂಡ ಹೆಂಡತಿಯರಲ್ಲಿ ಅಥವಾ ಒಂದು ಪ್ರೀತಿ ಮಾಡ್ತಾ ಇರುವಂತಹ ಒಂದು ಪ್ರೇಮಿಗಳಲ್ಲಿ ಈ ವಿರಸ ಅಂದ್ಕೊಂಡು ಹುಟ್ಕೊಂಡಿರುವಂಥದ್ದಿದ್ದರೆ ಅದು ಈ ಮಾಸದಲ್ಲಿ ದೂರ ಆಗ್ತದೆ. ಅನಿರೀಕ್ಷಿತ ವ್ಯಕ್ತಿಯ ಭೇಟಿ, ಅದು ಯಾವ ಥರ ಅಂತಂದರೆ, ಒಂದು ನೀವು ಕೆಲಸ ಮಾಡಿರುವಂಥ ಕಚೇರಿಯಲ್ಲಾಗಿರಲಿ ಅಥವಾ ನಿಮ್ಮ ಯಾವುದೇ ಒಂದು ದೂರದ ರಿಲೇಟಿವು ಇನ್ನೂ ನಿಮಗೆ ಭೇಟಿ ಮಾಡದೇ ಇರುವಂಥ ವ್ಯಕ್ತಿ ಬಂದು ನಿಮಗೆ ಭೇಟಿ ಮಾಡುವಂಥದ್ದು, ಅದು ಕೆಟ್ಟದಕ್ಕೆಲ್ಲ ನಾನು ಹೇಳ್ತಾ ಇರೋದು. ನಿಮಗೆ ಯಾವುದೋ ಒಂದು ಒಳ್ಳೆಯ ಫಲಕ್ಕೇ ಅನಿರೀಕ್ಷಿತವಾದಂಥ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಈ ಮಾಸದಲ್ಲಿ ಭೇಟಿ ಆಗ್ತಾನೆ. ಅದು ಯಾರೇ ಇರ್ಬೋದು ಅಂಥ ಒಂದು ಯಾವ ವ್ಯಕ್ತಿ ಅಂದ್ಕೊಂಡು ನನ್ನ ಮಾತು ಸತ್ಯವಾಗಿದ್ದಿದ್ದರೆ ನನಗೆ ಕಾಮೆಂಟಲ್ಲಿ ಹಾಕಿ. ಅನಿರೀಕ್ಷಿತವಾಗಿ ಯಾವಾಗ ಬರ್ತಾರಲ್ಲ ಆವಾಗ ನನಗೆ ಕಾಮೆಂಟಲ್ಲಿ ಹಾಕಿ. ಯೋಗ ಮತ್ತು ಧ್ಯಾನದ ಕಡೆಗೆ ಜಾಸ್ತಿ ಆದಂಥ ಒಲವು ಈ ತಿಂಗಳಲ್ಲಿ ನಿಮಗೆ ಬರುವಂಥದ್ದು. ಆದಷ್ಟು ಒಂದು 5 ನಿಮಿಷನೋ 10 ನಿಮಿಷ ಈ ಯೋಗ ಧ್ಯಾನ, ಈ ದೇವರ ಒಂದು ಧ್ಯಾನಕ್ಕೆ, ದೇವರ ಒಂದು ಮಂತ್ರ ಪಠನೆಗೆ ಒಂದು ಸ್ವಲ್ಪ ಟೈಮ್ ಕೊಡಿ. ಜೀವನದಲ್ಲಿ ಇನ್ನಾದರೂ ನಾವು ಮುಂದೆ ಒಳ್ಳೆಯದಾಗೋಣ. ಇಷ್ಟು ದಿನ ಅನುಭವಿಸಿದ್ದು ಆಗೋಯ್ತು, ಅದು ಕೆಟ್ಟ ಕಾಲ ಅಂತ ಅದು ಡೈಲಿ ಬರುವಂಥದ್ದಲ್ಲ.
ಒಂದು ಗಾಡಿಯ ಚಕ್ರಕ್ಕೆ ಒಂದು ಬಿಳಿ ಬಣ್ಣದ ಚುಕ್ಕೆ ಇಟ್ಟಿರ್ತೀರ ನೀವು. ಒಂದು ಸರಿ ಕೆಳಗಡೆ ಬಂದ ಮೇಲೆ ಆ ಚುಕ್ಕೆ ಮತ್ತೆ ಮೇಲ್ಗಡೆ ಬರಲೇಬೇಕಲ್ವ? ಅಂದರೆ ಈ ಕಾಲಚಕ್ರ ತಿರುಗಾಡ್ತಾನೆ ಇರ್ತದೆ, ತಿರುಗ್ತಾನೇ ಇರ್ತದೆ. ಹಾಗೆ ಕಷ್ಟನೂ ಅಷ್ಟೇ, ಸುಖನೂ ಅಷ್ಟೇ. ಈ ಕಾಲಚಕ್ರದ ನಿಯಮದ ಪ್ರಕಾರ ಈ ಚಕ್ರ ಕಷ್ಟ ಮತ್ತು ಸುಖ ಹೇಳುವಂಥ ಚಕ್ರ ತಿರುಗಾಡ್ತಾನೆ ಇರ್ತದೆ. ಇವತ್ತು ನಿಮಗೆ ಕಷ್ಟ ಇದ್ದಿದ್ದೇ ಹೌದಾದರೆ ನಾಳೆ ಸುಖ ಬಂದೇ ಬರ್ತದೆ. ಇವತ್ತು ಅತಿಯಾದ ಸುಖ ಇದ್ದರೆ ನಾಳೆ ಒಂದಿನ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಕಷ್ಟ ಬಂದೇ ಬರ್ತದೆ. ಜೀವನ ಒಂದು ಜೋಕಾಲಿ ಇದ್ದಂಗೆ, ಒಂದು ಸರಿ ಮೇಲೆ ಒಂದು ಸರಿ ಕೆಳಕ್ಕೆ ಹೋಗಿ ಬರಲೇಬೇಕಾಗ್ತದೆ. ಅದೇ ರೀತಿಯಾಗಿ ನೀವು ಮಾಡುವಂಥ ಕರ್ಮ ಕಾರ್ಯಗಳು ಕೂಡ ಒಂದು ಒಳ್ಳೆಯ ಶ್ರದ್ಧಾ ಭಕ್ತಿಯಿಂದ ಮಾಡಿ, ಹಾಗೆ ಗುರು ಹಿರಿಯರಲ್ಲಿ ಒಳ್ಳೆಯ ನಂಬಿಕೆ ಇಡಿ, ಹಾಗೆ ನೀವು ಮಾಡುವಂಥ ಕೆಲಸ ಮಾಡುವಂಥ ಒಂದು ಕ್ಷೇತ್ರಕ್ಕೂ ಒಂದು ಬೆಲೆ ಕೊಡಿ, ಹಾಗೆ ನಿಮ್ಮ ಗುರು ಹಿರಿಯರನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ. ದೇವಸ್ಥಾನ, ಮಠ, ಕೆಲವೊಂದಿಷ್ಟು ತೀರ್ಥಕ್ಷೇತ್ರಕ್ಕೆ ಹೋಗಿ ಒಂದು ದರ್ಶನ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.